ನಗರದ ಹದಡಿ ರಸ್ತೆಯಲ್ಲಿರುವ ಬೀದಿ ಬದಿ ವ್ಯಾಪಾರಸ್ಥರನ್ನು ಏಕಾಏಕಿಯಾಗಿ ತೆರವುಗೊಳಿಸಲಾಗಿದೆ. ಇದರಿಂದ ಅಲ್ಲಿರುವ ಸಣ್ಣ ಪುಟ್ಟ ಬೀದಿ ಬದಿ ವ್ಯಾಪಾರಸ್ಥರಿಗೆ ತೊಂದರೆಯಾಗಿದೆ ಎಂದು ಜಿಲ್ಲಾ ಬೀದಿ ಬದಿ ಸ್ಥಿರ ಮತ್ತು ಸಂಚಾರಿ ಚಿಲ್ಲರೆ ವ್ಯಾಪಾರಸ್ಥರ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷ ಎಸ್ ಇಸ್ಮಾಯಿಲ್ ಬೇಸರ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಹಾನಗರ ಪಾಲಿಕೆ ಗುರುತಿಸಿರುವಂತೆ ಹದಿಮೂರು ಸಾವಿರ ಬೀದಿ ಬದಿ ವ್ಯಾಪಾರಿಗಳು ತಮ್ಮ ಬದುಕನ್ನ ಕಟ್ಟಿಕೊಂಡಿದ್ದಾರೆ. ಬೀದಿ ಬದಿಯಲ್ಲಿ ತಮ್ಮ ಬದುಕನ್ನೇ ಕಟ್ಟಿಕೊಳ್ಳಲು ಕಷ್ಟಪಡುತ್ತಿರುವ ವ್ಯಾಪಾರಸ್ಥರ ಗೋಳನ್ನ ಕೇಳುವವರಿಲ್ಲ ಎಂದರು. ಡಿಸೆಂಬರ್ ಇಪ್ಪತ್ತೊಂದರಂದು ಹದಡಿ ರಸ್ತೆಯಲ್ಲಿರುವ ಬೀದಿ ಬದಿ ವ್ಯಾಪಾರಸ್ಥರನ್ನು ಏಕಾಏಕಿಯಾಗಿ ತೆರವುಗೊಳಿಸಿದೆ. ಇದರಿಂದ ಅಲ್ಲಿರುವ ಸಣ್ಣ ಪುಟ್ಟ ಬೀದಿ ಬದಿ ವ್ಯಾಪಾರಸ್ಥರಿಗೆ ತೊಂದರೆಯಾಗಿದೆ. ಇದಕ್ಕೆ ಪಾಲಿಕೆಯು ಕೆಲ ಕಾರಣಗಳನ್ನ ನೀಡಿದ್ದಾರೆ. ಹದಡಿ ರಸ್ತೆ, ಶಾಮನೂರು ರಸ್ತೆ ಹಾಗೂ ಡೆಂಟಲ್ ಕಾಲೇಜು ರಸ್ತೆಗೆ ಸಂಬಂಧಪಟ್ಟಂತೆ ಹೈಕೋರ್ಟ್ನ ಲೋಕಾಯುಕ್ತದಿಂದ ಪಾಲಿಕೆ ವಿರುದ್ಧ ಕೇಸ್ ದಾಖಲಿಸಲಾಗಿದ್ದು, ಇದಕ್ಕೆ ಅಲ್ಲಿರುವ ವ್ಯಾಪಾರಸ್ಥರನ್ನ ತೆರವುಗೊಳಿಸುವುದು ಅನಿವಾರ್ಯ ಎಂದಿದ್ದಾರೆ. ಆದರೆ ಈ ಕುರಿತಂತೆ ವ್ಯಾಪಾರಸ್ಥರಿಗೆ ಯಾವ ಮುನ್ಸೂಚನೆ ನೀಡದೆ ಹಾಗೂ ಬಹು ಮುಖ್ಯವಾಗಿ ಪಟ್ಟಣ ಮಾರಾಟ ಸಮಿತಿ ಸದಸ್ಯರಿಗೆ ಕನಿಷ್ಠ ಮಾಹಿತಿಯನ್ನು ನೀಡದೆ ಏಕಾಏಕಿಯಾಗಿ ಈ ರೀತಿ ಒಕ್ಕಲೆಬ್ಬಿಸುವ ಕ್ರಮ ಕೈಗೊಳ್ಳಲಾಗಿದೆ ಎಂದರು. ಮಹಾನಗರ ಪಾಲಿಕೆ ಆಯುಕ್ತರು ಈ ಕೂಡಲೇ ಈ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸಲು ತುರ್ತಾಗಿ ಪಟ್ಟಣ ಮಾರಾಟ ಸಮಿತಿ ಸಭೆ ಕರೆದು ಸಭೆಯಲ್ಲಿ ನಿರ್ಧರಿಸಿದ ನಂತರವೇ ಕ್ರಮ ವಹಿಸಬೇಕು. ಇಲ್ಲವಾದಲ್ಲಿ ಡಿಸೆಂಬರ್ ಮೂವತ್ತರ ಒಳಗಾಗಿ ಸಭೆ ಕರೆದು ಇತ್ಯರ್ಥಗೊಳಿಸದಿದ್ದರೆ davanagere ನಗರದ ಬೀದಿ ಬದಿ ವ್ಯಾಪಾರಸ್ಥರು ಅನಿರ್ದಿಷ್ಟಾವಧಿ ಹೋರಾಟ ನಡೆಸುವುದು ಅನಿವಾರ್ಯವಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ S K Rahmatullah, K Bharathi, D Manjula, Allabakshi, Dharmanna, Manjunath Kaidali, K Krishnamurthy ಉಪಸ್ಥಿತರಿದ್ದರು.
ಈ ಸರ್ಕಾರ ರಚನೆ ಮಾಡಿದಂಥ ಪಟ್ಟಣ ಮಾರಾಟ ಸಮಿತಿ ಅಂತ ಒಂದಿದೆ. ಆ ಸಮಿತಿ ಹತ್ತು ಮಂದಿ ಚುನಾಯಿತ ಸದಸ್ಯರಿರ್ತಾರೆ, ವ್ಯಾಪಾರಸ್ಥರೇ. ಅದನ್ನು ಸರ್ಕಾರನೇ ಅದನ್ನು ಚುನಾವಣೆ ಮುಖಾಂತರ ಆಯ್ಕೆ ಮಾಡಿರುತ್ತೆ. ಆ ಪಟ್ಟಣ ಮಾರಾಟ ಮಾರಾಟ ಸಮಿತಿ ಸದಸ್ಯರನ್ನ ಒಂದು ಸಭೆ ಕರೆದುಬಿಟ್ಟು ಆ ಸಭೆಯಲ್ಲಿ ಅವ್ರು ತಿಳಿಸ್ಬೇಕು, ಈ ಥರ ನಾವು ಈ ರೋಡ್ನಲ್ಲಿ ಆ ಯಾವ ಸಂಚಾರಕ್ಕೆ ತೊಂದರೆ ಆಗ್ತದೆ, ಪಾದಚಾರಿಗಳಿಗೆ ತೊಂದರೆ ಆಗುತ್ತೆ, ಅದಕ್ಕಂತಲೇ ನೀವು ಬೇರೆ ಕಡೆ ನಾವು ಶಿಫ್ಟ್ ಮಾಡ್ತಾಯಿದ್ದೀವಿ ಅಂತ ಹೇಳ್ಬೇಕು. ಅದು ಹೇಳೋಕ್ಕಿಂತ ಮುಂಚಿತವಾಗಿಯೇ ಪಟ್ಟಣ ಮಾರಾಟ ಸಮಿತಿ ಸಭೆ ಕರೆದ್ಬಿಟ್ಟು ಎಲ್ಲಿ ಜಾಗ ಆದರೂ ಜಾಗ ಇದೆಯಾ, ಅಥವಾ ಅವ್ರು ತೋರಿಸಿದಂಥ ಜಾಗ ಅಥವಾ ನಾವು ತೋರಿಸಿದಂಥ ಜಾಗ ಅದು ವ್ಯಾಪಾರಕ್ಕೆ ಅನುಕೂಲಕರವಾಗಿರಬೇಕು, ವ್ಯಾಪಾರ ಇರೋಂಥ ಸ್ಥಳ, ಆಮೇಲೆ ಜನನಿಬಿಡ ಪ್ರದೇಶವಾಗಿರ್ಬೇಕು. ಅಂಥ ಸ್ಥಳದಲ್ಲಿ ಜಾಗ ಗುರುತಿಸ್ಬೇಕು. ಗುರುತಿಸ್ಬಿಟ್ಟು ಅಲ್ಲಿ ಮೂಲಭೂತ ಸೌಲಭ್ಯಗಳನ್ನ ಪ್ರತಿಯೊಂದು ಮಾಡಬೇಕಲ್ಲಿ ಕರೆಂಟು, ನೀರು, ಶೌಚಾಲಯ ಅಂಥದನ್ನೆಲ್ಲ ಮಾಡಿಬಿಟ್ಟು ಅವ್ರಿಗೆ ಆ ಜಾಗನ ವ್ಯಾಪಾರಿಗಳನ್ನ ಸ್ಥಳಾಂತರ ಮಾಡಬೇಕು. ಇದು ಸುಪ್ರೀಂ ಕೋರ್ಟ್ ಎರಡು ಸಾವಿರದ ಹದಿನಾಲ್ಕರ ಅಧಿನಿಯಮ. ಆಮೇಲೆ ನಮಗೆ ಕೊಟ್ಟರಂಥವ್ರು ಐದು ವರ್ಷದಿಂದ ಕೆಳಗೆ ಕೊಟ್ಟಾರ ಪಟ್ಟಣ ಮಾರಾಟ ಸಮಿತಿ ಸಭೆ ಅದರಲ್ಲೂ ಇದೆ ಇದು.
ಹ್ಞೂ ನೋಡಿರಿ, ಅವ್ರು ಬುಕ್ ಲಾಟ್ ಕೊಟ್ಟಿರೋದು ಅವರೇ, ಸರ್ಕಾರ ಕೊಟ್ಟಿರೋದು ಇದು. ನಾವೇನು ಅವರಿಂದ ಹೊಸ ಕಾನೂನು ಏನು ಕೇಳ್ತಾ ಇಲ್ಲ ನಾವು. ನೋಡಿರಿ, ಇದು ಅವ್ರು ಕೊಟ್ಟಂಥ ಒಂದು ಕೆಲವೊಂದು ಕಾಪಿಗಳು ಅದಾವೆ ಇವು. ಅವರೇ ಇದನ್ನು ಈ ಥರ ಮಾಡ್ಬೇಕು. ಒಂದು ವ್ಯಾಪಾರಸ್ಥರನ್ನ ಸ್ಥಳಾಂತರ ಮಾಡ್ಬೇಕಂದ್ರೆ ಈ ಥರ ಮಾಡ್ಬೇಕು ಅವರು. ಈ ಥರ ಮಾಡಿದ ನಂತರ ಅವ್ರು ಸ್ಥಳಾಂತರ ಮಾಡಲಿ. ಸ್ಥಳಾಂತರ ಮಾಡೋಕ್ಕೆ ನಮ್ಮಿಂದ ಸಂಚಾರಿಗಳಿಗೆ ಪಾದಚಾರಿಗಳಿಗೆ ತೊಂದರೆ ಆಗಕ್ಕೆ ನಾವು ಇಷ್ಟಪಡಲ್ಲ. ಪಾದಚಾರಿಗಳು ಸಂಚಾರ ಸುಗಮವಾಗಿದ್ದರೆ ನಮಗೆ ವ್ಯಾಪಾರ ಆಗುತ್ತೆ, ನಾವು ಅದನ್ನು ಬಯಸ್ತೀವಿ. ಆದರೆ ಏಕಾಏಕಿ ಯಾರೋ ಹೇಳಿದ್ಬಿಟ್ರು ಏನೋ ಆಗ್ಬಿಡ್ತು ಅಂತೇಳಿ ಎತ್ಬಿಟ್ರೆ, ನಿನ್ನೆ ಮೊನ್ನೆನೂ ಸಿ ಜಿ ಆಸ್ಪತ್ರೆ ಮುಂದ್ಗಡೆ ಹೆಣ್ಮಕ್ಳು ತಿಂಡಿ ಮಾಡಿ ಇಟ್ಕೊಂಡಾರ ಬೆಳಗ್ಗೆ ಅವರು. ಇವ್ರು ಆರು ಗಂಟೆ ಹೋಗಿ ಎತ್ತಬೇಡ ಅಂತಂದು ತಿಂಡಿ ಮಾಡಿದ್ರೆ ಎಲ್ಲಿ ಹೋಗ್ಬೇಕು ಅಲ್ರಿ? ಗಂಡು ಮಕ್ಳೇನೋ ಎಲ್ಲಿ ಹೋಗ್ತಾನೆ, ಹೆಣ್ಮಕ್ಳು ಎಲ್ಲಿಂದ ಗಾಡಿ ತಪ್ಕೊಂಡು ಹೋಗೈತಿ? ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಮೇಡಮರೇ ಸ್ವಲ್ಪ ಕಾಲಾವಕಾಶ ಕೊಡ್ರಿ, ಇಲ್ಲ ನಮಗೆ ಕರೀರಿ ನೀವು. ಅದಡಿ ರಸ್ತೆ ವಿಷಯ ಹೇಳಿದರು ಮೇಡಮ್ ಅವರು, ಕಮಿಷನರು. ಅದಡಿ ರಸ್ತೆಯಲ್ಲಿ ಯಾರೋ ಒಂದು ಐದು ಟನ್ ಲೋಡ್ ಹಾಕ್ಯಾರ ಅಂದ್ರೆ ನಾವು ಅವ್ರ ಪರ ಖಂಡಿತವಾಗಿಲ್ಲ. ನಾವು ಯಾರೋ ಐದು ಟನ್ ಲೋಡ್ ಹಾಕ್ಯಂದು ಐದು ಲೋಡ್ ಹಾಕ್ಯಂದು ವ್ಯಾಪಾರ ಮಾಡೋರಿಗೆ ನಾವು ಅವ್ರ ಪರವಾಗಿಲ್ಲ. ನಾವೇನು ಅಲ್ಪ ಸ್ವಲ್ಪ ಇಟ್ಕೊಂಡು ಒಂದು ಗಾಡಿಯಲ್ಲಿ ಇಟ್ಕೊಂಡು ಒಂದು ನಾಲ್ಕೈದು ಪುಟ್ಟಿ ಇಟ್ಕೊಂಡು ಅವತ್ತಿನ ಜೀವನ ಅವತ್ತಿಗೆ ಮಾಡೋರ ಪರವಾಗಿದ್ದೀವಿ ನಾವು.